ಡೇಂಜರಸ್ ರೋಡ್ ಸ್ಟಾರ್ಟ್ ಆಗುತ್ತೆ.
ಒಂದೊಂದು ಟೈಮಲ್ಲಿ ಕಲ್ಲು ಪಲ್ಲು ಎಂಥದ್ದು ಕಾಣೋದಿಲ್ಲ ನೋಡಿ, ಹೆಂಗೆ ಹೋಗ್ತಾರೆ ಗೊಂಗೆಳು ಹೋದಂಗೆ. ನಮಗೆ ಗೊರ್ರ ಗೊರ್ರ ಅಂತವೆ.
ಇಲ್ಲಿಂದಲೇ ಸ್ಟಾರ್ಟ್ ಆಗೋದು ಜೋಗ್ ಫಾಲ್ಸ್. ಇಲ್ಲಿ
ಹಾಗೆ ಹೀಗೆ ಅಂತ ಕತೆ ಹೇಳಿ ಅಂತೂ ಫ್ರೀ ಮಾಡ್ಕೊ ಬಂದ್ವಿ. ಒಳ್ಳೆ ಸಮಸ್ಯೆ ಆತಲೋ. ಅಲ್ಲಿ ಸ್ವಿಮ್ಮಿಂಗ್ ಎಲ್ಲ ಮಾಡಿದ ದಾಖಲೆಗಳಿದ್ದಾವೆ ನಾವು.
ಹಾಯ್ ಹಲೋ ಸ್ನೇಹಿತರೆ, ಸ್ವಾಗತ ಸಂಚಾರಿ ಧ್ವನಿ ಯೂಟ್ಯೂಬ್ ಚಾನಲ್ಗೆ. ನಾನಿವತ್ತು ನಮ್ಮ ಮಲೆನಾಡಿನ ಒಂದು ಫೇಮಸ್ ಪ್ಲೇಸಿಗೆ ಒಂದು ಕರ್ಕೊಂಡು ಹೋಗ್ತೇನೆ.
ತೋರ್ಸ್ ನಡಿಯೋ. ಎಲ್ಲಿಗೆ? ತೋರ್ಸ್ ನಡಿಯೋ.
ಫೇಮಸ್ ಪ್ಲೇಸ್ ಅಂದರೆ ವಿಶ್ವವಿಖ್ಯಾತ ಜೋಗ ಜಲಪಾತಕ್ಕೆ. ನಮ್ಮೂರಿಂದ ವಿಶ್ವವಿಖ್ಯಾತ ಜೋಗ ಜಲಪಾತಕ್ಕೆ ಇವತ್ತಿನ ಪಯಣ. ಇಲ್ಲಿ ನೋಡ್ತಾ ಇರಲ್ಲ ಬಸ್ ಸ್ಟ್ಯಾಂಡು, ಇದು ನಮ್ಮೂರಿನ ಬಸ್ ಸ್ಟ್ಯಾಂಡು. ನಮ್ಮ ಊರಿನ ಪುಟ್ಟ ಗ್ರಾಮದ ಒಂದು ಬಸ್ ಸ್ಟ್ಯಾಂಡು. ನಮ್ಮೂರ ಹೆಸರು ಕೇಳಿದ್ರೆ ಒಂದು ಸ್ವಲ್ಪ ವಿಚಿತ್ರ ಅನ್ಸ್ಬೋದು. ನಮ್ಮೂರ ಹೆಸರು ಮನಮನೆ ಅಂತೇಳಿ.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ನಮ್ಮೂರು ಬಿ ಎಚ್ ರೋಡ್ ಮೇನ್ ರೋಡಲ್ಲೇ ಇದೆ, ನ್ಯಾಷನಲ್ ಹೈವೇ ಹತ್ರ. ಇದು ಬಿ ಎಚ್ ರೋಡ್ ಅಂದರೆ ಬೆಂಗಳೂರು ಟು ಹೊನ್ನಾವರ ರೋಡಲ್ಲೇ ಇದೆ. ಹಾಗೆ ನೀವು ಜೋಗ್ ಫಾಲ್ಸ್ಗಿಂತ ಒಂದು ಸ್ವಲ್ಪ ಎಂಟು ಕಿಲೋಮೀಟ್ರ್ ಹಿಂದೆ ನಮ್ಮೂರು ಕಾಣಿಸುತ್ತೆ ಮನೆ ಮನೆ ಅಂತೇಳಿ. ಸ್ವಲ್ಪ ಎಂಟು ಕಿಲೋಮೀಟ್ರ್ ಹಿಂದೆ ಬರ್ಬೇಕಾದ್ರೆ ಸ್ವಲ್ಪ ಲಕ್ಷ್ಯ ಮಾಡಿಬಿಟ್ರೆ ನಮ್ಮೂರು ಕಾಣಿಸುತ್ತೆ, ಬೋರ್ಡ್ ಕೂಡ ಕಾಣಿಸುತ್ತೆ, ನಮ್ಮೂರು ಕಾಣಿಸುತ್ತೆ. ಇಲ್ಲೆಲ್ಲ ಕಾಣಿಸ್ತಾ ಇದೆಯಲ್ಲ, ಇದು ನಾವು ಚಿಕ್ಕ ವಯಸ್ಸಲ್ಲಿ ಆಡಿ ಓಡಿ ಬೆಳೆದಂತಹ ಪ್ರದೇಶ ಇಲ್ಲೆಲ್ಲ.
ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು.
ನೀವು ಮ ನಮ್ಮೂರು ನೋಡ್ಬೋದು ಎಷ್ಟೊಂದು ಚೆನ್ನಾಗಿದೆ ಅಂತೇಳಿ. ಗಿಡ ಮರಗಳು, ತಂಪಾದ ಗಾಳಿ, ಒಂಥರ ಪರಿಶುದ್ಧ ಗಾಳಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ನೀವು ಅನ್ಕೋಬೋದು ಮನೆಗಳೇ ಕಾಣಿಸ್ತಾ ಇಲ್ಲಲ್ಲ ಅಂತೇಳಿ, ಆದರೆ ಮನೆಗಳು ಇಲ್ಲಿ ಮೇನ್ ರೋಡಲ್ಲಿ ಅಷ್ಟೊಂದಿಲ್ಲ, ಅಲ್ಲೊಂದು ಇಲ್ಲೊಂದು ಇದಾವೆ. ಬಟ್ ನಮ್ಮ ಊರೊಳಗೆ ಬಂದರೆ ಮಾತ್ರ ಮುನ್ನೂರಕ್ಕಿಂತ ಜಾಸ್ತಿ ಮನೆಗಳು ನೋಡ್ಬೋದು. ಮುನ್ನೂರಕ್ಕಿಂತ ಈಗಂತೂ ಸಿಕ್ಕಾಪಟ್ಟೆ ಆಗಿದ್ದಾವೆ, ನನಗೆ ಸರಿಯಾಗಿ ಗೊತ್ತಿಲ್ಲ, ಆದರೆ ಮುನ್ನೂರಕ್ಕಿಂತ ಜಾಸ್ತಿ ಅಂತೂ ಇದ್ದಾವೆ ನಮ್ಮೂರಲ್ಲಿ ಮನೆಗಳು. ಹಾಗೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಸೈಟ್ ಕೂಡ ಮಾರಾಟಕ್ಕಿದೆ ನಮ್ಮೂರಲ್ಲಿ. ಜೋಗ ರೋಡ್ ಮೇನ್ ರೋಡಲ್ಲಿ ಸೈಟ್ ಇದೆ, ಬೇಕಾದ್ರೆ ಬಂದು ಭೇಟಿ ಮಾಡ್ಬೋದು. ಅಲ್ಲಿ ಬೋರ್ಡ್ ಹಾಕಿದ್ದಾರೆ ಸೇಲಿಗಿದೆ ಅಂತೇಳಿ. ಹಾಗೆ ನಂಬರ್ ಕೂಡ ಇದೆ, ಕಾಂಟ್ಯಾಕ್ಟ್ ಮಾಡಿ ಒಂದು ಉತ್ತಮವಾದ ರೇಟಿಗೆ ತಗೊಳ್ಳೋರು ತಗೋಬೋದು. ಹಾಗೆ ನಾವೀಗ ಬಂದ್ವಲ್ಲ, ಇದು ನಮ್ಮೂರು ದಾಟಿ ಸ್ವಲ್ಪ ದೂರದಲ್ಲೇ ತಲವಾಟ ಅಂತೇಳಿ ಈ ಗ್ರಾಮದ ಹೆಸರು, ಈ ಊರಿನ ಹೆಸರು ತಲವಾಟ.
ಹಾಗೆ ನಮ್ಮೂರಿಂದ ಸ್ವಲ್ಪ ಮುಂದಕ್ಕೆ ಬಂದ ತಕ್ಷಣ ನಮ್ಮೂರಲ್ಲಿ ರೆಸಾರ್ಟ್ ವ್ಯವಸ್ಥೆ ಕೂಡ ಇದೆ. ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಹೊನ್ನುಕ ರೆಸಾರ್ಟ್ ಅಂತೇಳಿ. ಇಲ್ಲಿ ಉತ್ತಮವಾದ ಬೆಲೆಗೆ ರೂಮ್ಗಳು ಸಿಗ್ತವೆ. ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಯಾರೇ ಬಂದರೂ ಕಡಿಮೆ ದರದಲ್ಲಿ ರೂಮ್ಗಳ ವ್ಯವಸ್ಥೆ ಸಿಗುತ್ತೆ. ಹಾಗೆ ಫುಡ್ ಆಗಿರ್ಬೋದು, ಸರ್ವಿಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಉತ್ತಮವಾದ ಫುಡ್ಗಳನ್ನು ಕೊಡ್ತಾರೆ, ಆಹಾರಗಳನ್ನು ಕೊಡ್ತಾರೆ. ಹಾಗೆ ಸರ್ವಿಸ್ ಕೂಡ ಚೆನ್ನಾಗಿದೆ. ನೀವು ಒಂದ್ಸರಿ ಬಂದರೆ ಇಲ್ಲಿ ಸ್ಟೇ ಮಾಡ್ಬೋದು ಆರಾಮಾಗಿ. ಜೋಗಕ್ಕಿಂತ ಒಂದು ಆರೇಳು ಕಿಲೋಮೀಟ್ರ್ ಹಿಂದೆ ಆಗುತ್ತೆ ಇದು. ಮೇನ್ ರೋಡಲ್ಲೇ ಇದೆ. ನಿಮಗೆ ಹೊನ್ನುಕ ರೆಸಾರ್ಟ್ ಅಂತ ಬೋರ್ಡ್ ಕೂಡ ಹಾಕಿದ್ದಾರೆ, ಕಾಣಿಸುತ್ತೆ ಅಲ್ಲಿ.
ಹೊನ್ನುಕ ರೆಸಾರ್ಟ್ ದಾಟಿ ಆ ಡೌನಲ್ಲಿ ಬಂದ ತಕ್ಷಣ ಇಲ್ಲೊಂದು ಲೆಫ್ಟ್ ಸೈಡಿಗೆ ಒಂದು ಪ್ಲೇಸ್ ಇದೆ. ಇಲ್ಲಿ ಔಟ್ ಸೈಡ್ ಬಂದವರಿಗೆ ಗೊತ್ತಿರಲ್ಲ, ಲೋಕಲ್ ಜನರಿಗೆ ಎಲ್ಲರಿಗೂ ಗೊತ್ತಿರ್ತದೆ. ಇಲ್ಲಿ ಕಲ್ಸಂಕ ಅಂತ ಕರೀತಾರೆ. ಇಲ್ಲಿ ಕಾಣಿಸುತ್ತಲ್ಲ, ಇದೇ ರೋಡಲ್ಲಿ ಒಳಗಡೆ ಹೋಗ್ಬಿಟ್ರೆ ಕಲ್ಸಂಕ ಅಂತೇಳಿ. ಎಲ್ಲರೂ ಸಿಮೆಂಟು ಜಲ್ಲಿ ಮರಳಿಂದ ರೆಡಿಯಾಗಿರೋದು ನೋಡಿರ್ತೀರ, ಬ್ರಿಡ್ಜ್ ಆಗಿರ್ಬೋದು, ಸೇತುವೆ ಆಗಿರ್ಬೋದು. ಆದರೆ ಇದು ಆ ಥರ ಅಲ್ಲ, ಜಸ್ಟ್ ಕಲ್ಲಿಂದ ನ್ಯಾಚುರಲ್ ಆಗಿ ರೆಡಿಯಾಗಿರೋದು ಕಲ್ಸಂಕ ಅಂತೇಳಿ. ನಾ ತೋರಿಸ್ನಲ್ಲ, ಅದೇ ರೋಡಲ್ಲೇ ಸ್ವಲ್ಪ ಒಳಗಡೆ ಹೋದರೆ ಚಿಕ್ಕದು ಕಾಡು ಸಿಗುತ್ತೆ. ಆ ಕಾಡಲ್ಲಿ ಒಂದು ಹೊಳೆ ಇದೆ, ಅಲ್ಲಿ ಹೋದರೆ ಇದು ನೋಡ್ಕೊ ಬರ್ಬೋದು ನೀವು. ಒಂದೊಂದು ಎರಡು ಮೂರು ನಿಮಿಷ ಆಗುತ್ತೆ, ಆರಾಮಾಗಿ ನೋಡಿಕೊಂಡು ಓಡಾಡ್ಕೊಂಡು ಕೂಡ ಬರ್ಬೋದು.
ನಾವಿವಾಗ ನಮ್ಮೂರಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಬಂದ್ವಿ. ಇಲ್ಲಿಂದಲೇ ನೋಡಿ ಸ್ವಲ್ಪ ಡೇಂಜರಸ್ ರೋಡ್ ಸ್ಟಾರ್ಟ್ ಆಗುತ್ತೆ. ಏನಕ್ಕಂದರೆ ನಮ್ಮದು ಹಳ್ಳಿಗಳ ಪ್ರದೇಶ ಅಲ್ಲ, ಅದಕ್ಕೋಸ್ಕರ ದನಕರುಗಳು ರೋಡಲ್ಲಿ ಓಡಾಡ್ತಿರ್ತವೆ ಒಂದಾಯಿತು. ಇನ್ನೊಂದಂದರೆ ಇಲ್ಲಿಂದಲೇ ಕರ್ವಿಂಗ್ ರೋಡು, ಅಂದರೆ ತಿರುವು ರೋಡ್ಗಳು ಸ್ಟಾರ್ಟ್ ಆಗ್ತವೆ.
ಗಾಡಿಗಳನ್ನು ತುಂಬ ಕೇರ್ಫುಲ್ಲಾಗಿ ಓಡಿಸ್ಬೇಕಾಗುತ್ತೆ. ಇದೊಂದು ಎರಡೆರಡುವರೆ ಕಿಲೋಮೀಟ್ರ್ ಇದೆ ನೋಡಿ, ಕಂಟಿನ್ಯೂ ತಿರುವು ರೋಡ್ಗಳು ಸ್ಟಾರ್ಟ್ ಆಗ್ತವೆ. ಗಾಡಿಗಳು ಸಡನ್ಲಿ ಬಂದ್ಬಿಡ್ತವೆ. ಸ್ವಲ್ಪ ಆಕ್ಸಿಡೆಂಟ್ ಆಗೋದು ತುಂಬ ಚಾನ್ಸಸ್ ಇರ್ತದೆ.
ಈ ರೋಡಲ್ಲಿ ಆಕ್ಸಿಡೆಂಟ್ ಆಗೋದು ನಾವು ತುಂಬಾ ನೋಡ್ಬಿಟ್ಟಿವಿ ಒಂದು ಚಿಕ್ಕ ವಯಸ್ಸಲ್ಲಿ.
ಅದಕ್ಕೋಸ್ಕರ ಎರಡೂವರೆ ಕಿಲೋಮೀಟ್ರ್ ಸ್ವಲ್ಪ ನಿಧಾನವಾಗಿ ಹೋಗಿ. ನಾವೀಗ ಘಾಟ್ ಸೆಕ್ಷನ್ ಎರಡು ಕಿಲೋಮೀಟ್ರ್ ಇಳ್ದಾಯ್ತು ಈಗ. ಹಾಗೆ ಇಲ್ಲಿ ಸ್ವಲ್ಪ ದೂರ ಬರ್ತದಂದ್ರೆ ನೀವು ಇಲ್ಲಿ ನೋಡ್ಬೋದು, ಒಂದು ಸರ್ಕಲ್ ಸಿಗುತ್ತೆ. ಹೀಗೆ ಸ್ಟ್ರೇಟಾಗಿ ಹೋದರೆ ನಾವು ಮಾಯನಗುಂಡಿ ಹೊನ್ನಾವರ ಕಡೆ ಹೋಗ್ತೀವಿ. ಹಾಗೆ ಲೆಫ್ಟ್ ಒಂದು ರೋಡ್ ಇದೆಯಲ್ಲ, ಹೀಗೆ ಹೋದರೆ ಜೋಗ್ ಫಾಲ್ಸಿಗೆ ಹೋಗ್ಬೋದು. ಜೋಗ್ ಫಾಲ್ಸ್ ಇಲ್ಲಿಂದ ಒಂದೂವರೆಯಿಂದ ಎರಡು ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಕಾಣಿಸ್ತಿದ್ದಲ್ಲ, ಇದೇ ಸೀತೆಗಡ್ಡೆ ಬ್ರಿಡ್ಜು.
ಇಲ್ಲಿ ಕಾಣಿಸ್ತಿದ್ದಲ್ಲ, ಇದೇ ನೀರೇ ಅಲ್ಲಿ ಹೋಗಿ ಧುಮ್ಕೋದು. ಒಂಬೈನೂರ ನಲವತ್ತೈದು ಅಡಿ ಮೇಲಿಂದ ಬೀಳುತ್ತೆ. ಆವಾಗ ಅದು ಜೋಗ ಜಲಪಾತ ಆಗಿ ವಿಸ್ತರಣೆ ಆಗಿದೆ. ಈ ನದಿ ಹೆಸರು ಎಂತದ ತಮ್ಮ? ಶರಾವತಿ. ಈ ಹೆಸರು, ಈ ನದಿ ಹೆಸರು ಶರಾವತಿ. ಒಂದೊಂದು ಟೈಮಲ್ಲಿ ಕಲ್ಲು ಪಲ್ಲು ಎಂಥದ್ದು ಕಾಣೋದಿಲ್ಲ, ಅಷ್ಟೊಂದು ನೀರು ಇರ್ತೈತಿ. ದೊಡ್ಡ ದೊಡ್ಡ ಮಳೆಗಾಲದಾಗೆ ತುಂಬಾ ನೀರು ಇರ್ತದೆ. ಈಗ ಒಂದ್ ಸ್ವಲ್ಪ ಮಳೆ ಸ್ವಲ್ಪ ಡೌನ್ ಆಗ್ಬಿಟ್ಟಿದೆ.
ನೋಡಿ ಹೆಂಗೆ ಹೋಗಾರ ಗೊಂಗೆಳು ಹೋದಂಗೆ. ನಿಧಾನ ಹೋದ್ರೆ ಏನಾಗಿತ್ತಪ್ಪ ಇವರಿಗೆ? ನೋಡಿ ಇಲ್ಲಿ ಮಾತ್ರ ಸಖತ್ತಾಗಿದೆ ನೀರು. ಇಲ್ಲಿ ಕಾಣಿಸ್ತೈತಲ್ಲ, ಇದೇ ಶರಾವತಿ ನದಿ. ಮಂಗ ನೋಡಿ, ಮಂಗ ಮಂಗ ಬಾಲ ಕಟ್ ಮಾಡ್ಬಿಟ್ಟಾರ ಪಾಪ ಯಾರ. ಅಲ್ಲ ಬಾಲ ಕಟ್ಟಾಯ್ತಾ ಇಲ್ಲ ಹುಡ್ತೋದು ಅಲ್ಲಿ ಅಲ್ಡೇದವಲ್ಲ ನೋಡಿ ಮಂಗಗಳು ನೋಡಿ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ.
ಸಣ್ಣ ಸಣ್ಣ ಮಕ್ಳಿದ್ರೆ ಹೊಡೆದು ಕಳ್ಸ್ಬಿಡ್ತಾವೆ ಇವು. ಮತ್ತೆ ಸಣ್ಣ ಸಣ್ಣ ಹುಡ್ರನ್ನ ಬಿಡಕ್ಕೆ ಹೋಗ್ಬೇಡ್ರಿ ಮಂಗದ ಹತ್ರ ಎಲ್ಲ ಆಟ ಆಡೋಕ್ಕೆ. ನಮಗೆ ಗೊರ್ರ ಗೊರ್ರ ಅಂತವೆ, ದೊಡ್ಡ ಸಣ್ಣರಿ ಬಿಡ್ತವೆ. ತಿಂಡಿ ಹಾಕನಂದ್ರೆ ನಮಗೆ ತಿಂಡಿ ಇಲ್ಲ, ಇವಕ್ಕೆ ಎಲ್ಲಿಂದ ಹಾಕನಂತ. ನಾವೇ ತಿಂಡಿ ತಗೋಬರ್ಲ ಅಂತದು.
ಥು ಥು, ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ನೋಡಿ ನಮ್ಮ ಸುತ್ತ ವಾತಾವರಣ ಹೆಂಗಿರುತ್ತಂತೇಳಿ. ಎಲ್ಲ ಸಿಟಿಗಳಲ್ಲಿ ಭಾರಿ ಕಡಿಮೆ ಈ ಥರ ನೇಚರ್ ನೋಡ್ಬೇಕಂದ್ರೆ, ನ್ಯಾಚುರಲ್ ನೇಚರ್ ಇವೆಲ್ಲ.
ಇಲ್ಲಿಂದಲೇ ಸ್ಟಾರ್ಟ್ ಆಗೋದು ಜೋಗ್ ಫಾಲ್ಸ್. ಇಲ್ಲಿ ಮೇಲ್ಗಡೆ welcome board ಕೂಡ ಇದೆ, welcome to Jog falls ಅಂತೇಳಿ. ಇಲ್ಲಿಂದ ಒಂದರಿಂದ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಫೈನಲಿ ಜೋಗ್ ಫಾಲ್ಸ್ ರೀಚ್ ಆದ್ವಿ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಜೋಗ್ ಫಾಲ್ಸ್ ಸರ್ಕಲ್ಲು. ಇಲ್ಲಿ ಗಾಡಿನೆಲ್ಲ ಪಾರ್ಕ್ ಮಾಡಿದ್ದಾರೆ. ಇನ್ನೂ ಕೆಲಸಗಳು ತುಂಬಾ ನಡೀತಾ ಇದ್ದಾವೆ. ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ ಏನೋ ಗೊತ್ತಿಲ್ಲ, ಅದಕ್ಕೆ ರೋಡಲ್ಲಿ ಸೈಡಲ್ಲಿ ಗಾಡಿ ನಿಲ್ಲಿಸಿದ್ದಾರೆ. ಅದರ ಒಳಗಡೆ ಟಿಕೆಟ್ ಕೂಡ ಇದೆ. ಏನಾದರೂ ಲೋಕಲ್ ಅಂತ ಹೇಳಿ ಏನಾದ್ರು ಮಳ್ಳಿ ಮಂತ್ರ ಮಾಡಬೇಕು, ಇಲ್ಲಾಂದರೆ ಇಪ್ಪತ್ತು ರೂಪಾಯಿ ಕೊಡಬೇಕಾಗುತ್ತೆ. ಇಪ್ಪತ್ತು ಮೂವತ್ತು ರೂಪಾಯಿ ಅಷ್ಟೇ ಇದೆ, ನಮಗೂ ಸರಿ ಗೊತ್ತಿಲ್ಲ. ಲೋಕಲ್ ಅಂದರೂ ಬಿಡ್ತಾರೆಲ್ಲ ಗೊತ್ತಿಲ್ಲ, ನೋಡಬೇಕು. ಬೈಕ್ನ ಪಾರ್ಕಿಂಗ್ ಮಾಡಿ ಟಿಕೆಟ್ನ ತಗೋಬೇಕು, ಹಾಗೆ ಹೋಗ್ಬೇಕು, ಒಂದು ಪ್ಲ್ಯಾನ್ ಮಾಡಬೇಕು.
ಒಳಗಡೆ ಎಲ್ಲರಿಗೂ ಟಿಕೆಟ್ ಇದೆ, ಬಟ್ ನಾವು ಲೋಕಲ್ ಅಂದರೂ ಬಿಡ್ತಾ ಇಲ್ಲ. ಏನಕ್ಕಂದರೆ ಬ್ರಿಡ್ಜಿಂದ ಈ ಕಡೆ ನೀವು ನೋಡಿದ್ರಲ್ಲ, ಬ್ರಿಡ್ಜಿಂದ ಒಳಗಡೆ ಬಂದರೆ ಮಾತ್ರ, ಈ ಕಡೆ ಇದ್ದರಿಗೆ ಮಾತ್ರ ಟಿಕೆಟ್ ಫ್ರೀ ಅಂತೆ. ನಾವು ಹೆಂಗೆ ಕೊಚ್ಚಾಣಿಕೆ ಮಾಡಿ ಹಾಗೆ ಹೀಗೆ ಅಂತ ಕತೆ ಹೇಳಿ ಅಂತೂ ಫ್ರೀ ಮಾಡ್ಕೊ ಬಂದ್ವಿ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ನಮ್ಮ ವಿಶ್ವವಿಖ್ಯಾತ ಜೋಗ ಜಲಪಾತ. ಒಳಗೆ ಕೆಳಗಡೆ ಎಲ್ಲ ಬಿಡ ಬಿಡ್ತಾ ಇಲ್ಲ, ಎಲ್ಲ ಬೋರ್ಡ್ ಹಾಕಿಬಿಟ್ಟಿದ್ದಾರೆ. ಇಲ್ಲಿ ಮೇಲೆ ಕಾಣಿಸ್ತಿದೆಯಲ್ಲ, ಇದು ಬ್ರಿಟಿಷ್ ಬಂಗ್ಲೆ. ಇದು ಪೂರಾ ಸಿರ್ಸಿ ಸಿದ್ದಾಪುರ ಅಂದರೆ ಉತ್ತರ ಕನ್ನಡ ಡಿಸ್ಟಿಕ್ಕಿಗೆ ಸೇರುತ್ತೆ. ನಾವು ನಿಂತ್ಕೊಂಡು ನೋಡ್ತೀವಲ್ಲ, ಅದು ಮಾತ್ರ ಶಿವಮೊಗ್ಗ. ಅದು ಯಾವ ಥರ ಡಿವೈಡ್ ಆಗಿದೆ ಅಂತ ನಮ್ಗೆ ಗೊತ್ತಿಲ್ಲ. ಇದರಲ್ಲೇ ಬೀಳ್ತಿದೆಯಲ್ಲ ರಾಜ ರಾಣಿ ರೋರೋ ರಾಕೆಟ್ಟು ಮತ್ತು ಆನಂತರ ಒಟ್ಟು ಐದು ದಿನ ಇದ್ದಾವೆ. ನಮ್ಮ ಚಿಕ್ಕ ವಯಸ್ಸಲ್ಲಿ ಕಲ್ತಿರೋದು, ಆದರೆ ನಮಗೆ ಅಷ್ಟೊಂದು ಈಗ ಮರ್ತೋಗ್ಬಿಟ್ಟಿದೆ ಯಾವುದು ರಾಜ ಯಾವುದು ರೋರೋ ಯಾವುದು ಅಂತ ಗೊತ್ತಿಲ್ಲ. ತಮಗೇನಾದ್ರು ಗೊತ್ತಾನಾ?
ರಾಕೆಟ್ ಒಂದು ಗೊತ್ತು
ರಾಕೆಟ್ ನೀರು ಬೀಳ್ತೈತಲ್ಲ ಅದೇನ?
ದೊಡ್ಡ ಬೀಳ್ತೈತಲ್ಲ ಇದು ಇದು ರಾಜ ರಾಣಿ ರಾಕೆಟ್.
ಹಾಂ ಹಾಂ ಇನ್ನೊಂದಿತ್ತಲ್ಲ, ಐದಲ್ಲ ಟೋಟಲ?
ಏ ಐದಲ್ಲ ನಾಲ್ಕೆ. ರಾಜ ರಾಣಿ ರಾಕೆಟ್.
ನಾಲ್ಕೇ? ನಾವು ಕಲಿಬೇಕಾದ್ರೆ ಐದು ಹೇಳ್ದಂಗೆ ಇತ್ತಲ್ಲ,
ನಿಮಗೆ ಹಂಗಾರೆ ಯಾರು ತಪ್ಪು
ರಾಂಗ್ ಇನ್ಫಾರ್ಮೇಷನ್ ಕೊಡಾರಾ? ಓ ಹಂಗಾರೆ ಒಳ್ಳೆ ಸಮಸ್ಯೆ ಆತಲ್ಲೋ. ಎಷ್ಟೋ ಮುನ್ನೂರ ನಲ್ವತ್ತೈದು ಅಡಿ ಅಲ್ಲ, ಒಂಬೈನೂರ ನಲ್ವತ್ತೈದು ಅಡಿ.
ಅದೆಲ್ಲ ಹೇಳ್ಬೇಡ.
ಇಲ್ಲ ನೆನಪೈತಾ? ನೆನಪಿನ ಶಕ್ತಿ ಐತಲ್ಲ ತಮ್ಮ ನನಗೆ ಭಯಂಕರ. ಒಂಬೈನೂರ ನಲ್ವತ್ತೈದು ಮೂವತ್ತೈದು ಅಡಿ ಐತಿ, ಸರಿಯಾಗಿ ನೆನಪಿಲ್ಲ. ಸ್ವಲ್ಪ ಅಪ್ಪು ತಪ್ಪು ಇದ್ರೆ ಸ್ವಲ್ಪ ಕ್ಷಮಿಸ್ಬಿಡ್ರಿ.
ಬರೀ ಇಂಥದೆಯಾ?
ಕೆಲವೊಂದಿಷ್ಟು ಜನ ಮೇಲ್ಗಡೆ ಕಾಣಿಸ್ತಿದ್ದಿಲ್ಲ, ಇಲ್ಲಿಂದ ನೋಡ್ಕೊಂಡೋಗಿ ನೋಡಕ್ಕೆ ಹೋಗಿ ಒಂದಿಷ್ಟು ಜನ ಕೆಳಗಡೆ ಬಿದ್ದು ಸಾವನ್ನಪ್ಪಿದ್ದಿದ್ದಾವೆ. ಬಟ್ ಅಲ್ಲೊಂದಷ್ಟೇ ಹೋಗ್ಬೋದು, ಬಟ್ ಅಷ್ಟೇ ಕೇರ್ಫುಲ್ ಆಗಿರ್ಬೇಕು. ನಾವು ಹೋಗ್ಬೋದು ಐತಿ, ಬಟ್ ಟೈಮ್ ಇಲ್ಲ. ಅಲ್ಲಿ ಹೋಗಿ ಮತ್ತೆ ಈಗ ಪರ್ಮಿಷನ್ ಇದೆಯಾ ಗೊತ್ತಿಲ್ಲ, ಮಳೆಗಾಲ ಟೈಮಲ್ಲ, ಅದಕ್ಕೋಸ್ಕರ ಜಾರತ್ತಂತೆ ಬಿಡಲ್ಲ. ಬಟ್ಟು ಹಾಂ ಇಲ್ಲೆಲ್ಲ ಕೆಲಸ ಎಲ್ಲ ನಡೀತಿದ್ದಾವೆ ನೋಡ್ಬೋದು.
ಕ್ಲೀನಿಂಗ್ಸ್ ನಡೀತದೆ ಅದನ್ನು ಹೇಳ. ಕ್ಲೀನಿಂಗ್ಸ್ ನಡೀತಾ ಇದೆ.
ನೋಡಿ ಅಲ್ಲೆಲ್ಲ ಒಂದೊಂದು ಟೈಮ್ ಕೆಳಗಡೆ ಇಳಿದು ಹೋಗ್ಬೋದಾಯ್ತು, ಬಟ್ ಇವಾಗ ಬಿಡ್ತಾ ಇಲ್ಲ. ಎಲ್ಲ ಕಡೆನೂ ಅಲ್ಲಿ ಗೇಟ್ ಹಾಕ್ಬಿಟ್ಟಿದ್ದಾರೆ. ಕೆಳಗವರೆಗೂ ಹೋಗ್ಬೋದಾಯ್ತು. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಕೆಳಗೆಲ್ಲ ಹೋಗಿದ್ವಿ, ಬಟ್ ಇವಾಗ ಬಿಡ್ತಾ ಇಲ್ಲ, ಏನೋ ಗೊತ್ತಿಲ್ಲ. ಅಲ್ಲಿವರೆಗೂ ಹೋಗಿದ್ವಿ ನೋಡಿ ಸ್ನೇಹಿತರೆ. ಕೆಳಗೆ ಹೋಗಿ ಅಲ್ಲಿ ಸ್ವಿಮ್ಮಿಂಗ್ ಎಲ್ಲ ಮಾಡಿದ ದಾಖಲೆಗಳಿದ್ದಾವೆ. ನಾವು
ನಾನು ಅಲ್ಲಿಂದ ಒಂದ್ಸಲ ಜಿಗಿದು ಇದಕ್ಕೂ ಬಿದ್ದಿದ್ದೆ.
ದೊಡ್ಡ ದಾಖಲೆ ಅಲ್ಲ, ನಮ್ಮಲ್ಲಿ ದಾಖಲೆಗಳಿದ್ದಾವೆ ನಾವು ಹೊಡೆದಿದ್ರಲ್ಲಿ, ಈ ಸ್ವಿಮ್ಮಿಂಗ್ ಮಾಡಿದ್ರಲ್ಲಿ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಇಲ್ಲೆಲ್ಲ ಈಜು ಹೊಡೆದಿದ್ವಿ. ನಮ್ಮೂರಿಂದ ಜಾಸ್ತಿ ದೂರ ಇಲ್ಲಲ್ಲ, ಸೈಕಲ್ ಹೊಡ್ಕೊ ಬಂದ್ಬಿಡ್ತಿದ್ವಿ ಸಣ್ಣಕ್ಕಿರ್ಬೇಕಾರೆ. ಕೆಳಗಡೆ ಹೋಗಿ ಈಜು ಹೊಡ್ಕೊಂಡು ಮತ್ತೆ ಹೋಗಿ ಬರ್ತಾಯಿದ್ವಿ. ಕೆಳಗಡೆ ಹೋಗೋದು ಈಸಿ, ಹತ್ತಿ ಬರೋದು ಮಾತ್ರ ಎಲ್ಲ ಕಡೆ ನೀರು ಇಳಿತೈತಿ. ನೋಡ ತಮಗ ಜುಮ್ ಇಲ್ಲಿ
ಝೂಮ್ ಇಂಪಾರ್ಟೆಂಟ್ ಅಲ್ಲ, ಕ್ಲಾರಿಟಿ ಇಂಪಾರ್ಟೆಂಟ್. ನೋಡಿ ನೋಡಿ
ಇಲ್ಲಿ ನೋಡು, ಜುಮ್ ನೋಡು.
ನೋಡು.
ಅವನ ತಮ್ಮ ಕೆಳಗಡೆ ಜಿಗ್ದು ವ್ಯೂವರ್ಸಿಗೋಸ್ಕರ ತೋರ್ಸೋಣ ಅಂತಾನೆ. ಅದೇ ಜಿಗಿಯೋದು ಮಹಾ ದೊಡ್ಡ ಕೆಲಸ ಅಲ್ಲ, ಬಟ್ ಅಪ್ಲೋಡ್ ಮಾಡೋಕೆ ಯಾರು ಒಬ್ರು ಬೇಕಲ್ಲ ಅಂತ ಹೇಳಿ ಮನ್ಸು ಮಾಡ್ತಾ ಇಲ್ಲ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಮತ್ತೆ ಇಷ್ಟು ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡಿ ತೋರಿಸಿಲ್ಲ ಅಂದರೆ ಮನ್ಸಿಗೆ ಬೇಜಾರಾಗುತ್ತೆ.
ಬರೀ ಇಂಥದೆಯಾ?
ಜಿಗಿಯೋದು ಹಮತ್ತಿನ ಕೆಲಸ ಇರಲ್ಲ ತಮ್ಮ, ಅಪ್ಲೋಡ್ ಮಾಡಿರೋ ದೊಡ್ಡ ಸಮಸ್ಯೆ ಐತಿ. ಈಗ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ಬೇಕಲ್ಲ, ನಾವೇನೇ ಜಿಗ್ದು ಹೋಗ್ಬಿಡ್ತೀವಿ.
ಜೋಗೋ.
ಮುಂದಕ್ಕೆ ಹೋಗೋಣ. ಮುಂದೆ ಸ್ವಲ್ಪ ಒಂದೆರಡು ಸಣ್ಣ ಪುಟ್ಟ ಜೋಗ ಫಾಲ್ಸ್ ಇದೆ, ಅಲ್ಲಿ ಕಾಣಿಸ್ತಿದೆ ನೀರು ಬೀಳೋದು. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಮಲೆನಾಡಿನ ಫೇಮಸ್ ಪ್ಲೇಸು ಹಾಗೆ ಕರ್ನಾಟಕದ ವಿಶ್ವವಿಖ್ಯಾತ ಜೋಗ ಜಲಪಾತನ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಮೆಂಟ್ ಮಾಡಬೇಕನ್ನೋರು ಕಮೆಂಟ್ ಕೂಡ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.